ಕೊಡಗು ಜಿಲ್ಲೆಯ ಹೆಬ್ಬಾಲೆ ಗ್ರಾಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಸಾರ್ವಜನಿಕ ಶೌಚಾಲಯ ಕಳೆದ 6 ವರ್ಷಗಳಿಂದ ಉದ್ಘಾಟನೆಯಾಗದೆ ಬಿಕೋಲಾಗಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಟ್ಟಡ ಬಳಕೆಯಾಗದೆ ನಾಶವಾಗ್ತಿರೋದಲ್ಲದೆ ಇದೇ ಶೌಚಾಲಯದಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡ ಘಟನೆಗಳು ನಡೆದಿರೋದನ್ನ ಸ್ಥಳೀಯರು ಸ್ಮರಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಗ್ರೇಡ್ 1 ಆಗಿದ್ರೂ ಅಭಿವೃದ್ಧಿ ಕಾರ್ಯಗಳು ನಿರ್ಲಕ್ಷ್ಯಕ್ಕೆ ಗುರಿಯಾಗಿವೆ ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ಪಂಚಾಯಿತಿಯಲ್ಲಿ ಸ್ವಚ್ಛತೆಗೆ ಕೇವಲ ಒಬ್ಬ ಪೌರ ಕಾರ್ಮಿಕರಿರೋದ್ರಿಂದ ಸಂತೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಅಸ್ವಚ್ಛವಾಗಿವೆ ಅಂತ ಗ್ರಾಮಸ್ಥರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣದ ಕೊಡಗು ಜಿಲ್ಲಾಧ್ಯಕ್ಷ ಬಿಎ ದಿನೇಶ್ ಶೆಟ್ಟಿ ಒಂದು ವಾರದೊಳಗೆ ಶೌಚಾಲಯವನ್ನ ಸರಿಪಡಿಸಿ ಸಾರ್ವಜನಿಕರ ಉಪಯೋಗಕ್ಕೆ ನೀಡದಿದ್ದರೆ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಉಗ್ರ ಪ್ರತಿಭಟನೆಯನ್ನ ನಡೆಸಲಾಗುವುದು ಅಂತ ಹೇಳಿ ಎಚ್ಚರಿಸಿದ್ದಾರೆ.
ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕು ಸಮೀಪದಲ್ಲಿರುವ ಹೆಬ್ಬಾಲೆ ಗ್ರಾಮ, ಸಾವಿರಾರು ಜನಸಂಖ್ಯೆ ಇರುವ ಹೆಬ್ಬಾಲೆ ಗ್ರಾಮದಲ್ಲಿ 6 ವರ್ಷದ ಹಿಂದೆ 4 ಲಕ್ಷ ಖರ್ಚು ಮಾಡಿ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲವಾಗಬೇಕು ಅಂತ ಅದನ್ನ ಮಾಡಿದ್ದಾರೆ. ಆದರೆ ಇದುವರೆಗೂ ಅದನ್ನ ಕಾರ್ಯರೂಪಕ್ಕೆ ತರದೇ ಎಲ್ಲರಿಗೂ ತೊಂದರೆ ಆಯ್ತಾ ಉಂಟು. ಆದ್ದರಿಂದ ಅಲ್ಲಿ ವಾರಕ್ಕೆ ಮಾರ್ಕೆಟ್ ನಡೀತದೆ, ಮಾರ್ಕೆಟರ್ಗೆ ತೊಂದರೆ ಆಯ್ತದೆ, ಸ್ಕೂಲ್ಗೂ ತೊಂದರೆ ಆಗುತ್ತೆ. ಅಲ್ಲಿ ಸಮೀಪದಲ್ಲಿ ಬಸ್ ನಿಲ್ದಾಣ ಇದೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವರು ಇನ್ನು ಒಂದು ವಾರ ಗಡುವು ಕೊಡ್ತೀವಿ. ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಕೊಡಗು ಜಿಲ್ಲೆ ಅಧ್ಯಕ್ಷರಾಗಿ ನಾನು ಹೇಳ್ತಾ ಇದ್ದೀನಿ, ಒಂದು ವಾರ ಗಡುವು ಕೊಡ್ತೀವಿ. ಹೆಬ್ಬಾಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಲ್ಲರೂ ಸಮೇತ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಒಂದು ವಾರದಲ್ಲಿ ಅದನ್ನು ಉದ್ಘಾಟನೆ ಮಾಡಬೇಕು, ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು. ಇಲ್ಲದೆ ಹೋದರೆ ನಾವು ಗ್ರಾಮ ಪಂಚಾಯತಿ ಮುಂದೆ ನಾವು ಸ್ಥಳೀಯರು ಎಲ್ಲ ಸೇರಿ ಪ್ರತಿಭಟನೆ ಮಾಡಬೇಕಾಗತ್ತೆ.
ಜಿಲ್ಲಾ ಉಪಾಧ್ಯಕ್ಷ ರಾಜಶೇಖರ ಗೌಡ ಕೂಡ ಇದೇ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೆಬ್ಬಾಲೆಯ ವ್ಯಾಪ್ತಿಯ ವ್ಯಾಪಾರಿಗಳು, ಗ್ರಾಮಸ್ಥರು ಹಾಗೂ ವೇದಿಕೆಯ ನಾಯಕರು ಪಂಚಾಯಿತಿ ಆಡಳಿತದ ನಿರ್ಲಕ್ಷ್ಯವನ್ನ ಖಂಡಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿಂದ ಏನು ನಮ್ಮ ಸಮೀಪದಲ್ಲಿ ಕುಶಾಲನಗರ ಸಮೀಪದಲ್ಲಿರುವ ಹೆಬ್ಬಾಲೆ ಗ್ರಾಮ, ಆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಸಾಧಾರಣ 6 ವರ್ಷಗಳ ಹಿಂದೆ ಒಂದು 4 ಲಕ್ಷ ಖರ್ಚು ಮಾಡಿ ಶೌಚಾಲಯ, ಸಾರ್ವಜನಿಕರಿಗೋಸ್ಕರ ಶೌಚಾಲಯ ನಿರ್ಮಿಸಿದ್ದಾರೆ. ಅದು ಇದುವರೆಗೂ ಉದ್ಘಾಟನೆ ಬಗ್ಗೆ ಕಂಡಿಲ್ಲ. ಆದ್ದರಿಂದ ನಾವು ಗ್ರಾಮ ಪಂಚಾಯಿತಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏಕೆ ಅಂದರೆ ಅಲ್ಲಿ ಸುತ್ತಮುತ್ತ ಕಚಡಗಳು ಬೆಳ್ಕೊಂಡಿದ್ದಾವೆ, ಬೇರೆ ಸಣ್ಣ ಪುಟ್ಟ ಹಾವು ಇದೆಲ್ಲ ಸೇರ್ಕೊಂಡಿದ್ದಾವೆ. ಅಲ್ಲಿ ಪಂಚಾಯತಿಗೆ ಬರೋ ಸಾರ್ವಜನಿಕರು ಹೆದ್ರಿ ಬರ್ತಾಯಿಲ್ಲ, ಅಲ್ಲಿ ಸ್ವಚ್ಛತೆ ಕಾಪಾಡಿಲ್ಲ. ಅದರಿಂದ ನಾವು ಏನು ಪಂಚಾಯತಿಗೆ ಒಂದು ವಾರ ಗಡುವು ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ಅದು 4 ಲಕ್ಷ ಖರ್ಚು ಮಾಡಿ ನಿರ್ಮಿಸಿರೋ ಶೌಚಾಲಯ ಇದುವರೆಗೂ ಉದ್ಘಾಟನೆ ಬಗ್ಗೆ ಕಂಡಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿಲ್ಲ. ಅದರಿಂದ ನಾವು ನಮ್ಮ ಸಂಘದ ಪರವಾಗಿ ನಾವು ಅವರಿಗೆ ಒಂದು ವಾರ ಗಡುವು ಕೊಡ್ತಾ ಇದ್ದೀವಿ.
ಎಚ್ ಶಿವರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಕೊಡಗು ಜಿಲ್ಲೆ ಉಪಾಧ್ಯಕ್ಷರು ರಾಜಶೇಖರ್ ಗೌಡ ಮಾತಾಡ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ, ಈ ಸಂತೆ ಕಟ್ತಿದೆ, ಮಾರುಕಟ್ಟೆ ಕಟ್ತಾ ಇದೆ, ಅಲ್ಲೂ ಕ್ಲೀನ್ ಇಲ್ಲ, ಅಲ್ಲೂ ಸಿಕ್ಕಾಪಟ್ಟೆ ಗಲೀಜಿದೆ. ಮತ್ತು ಪೌರ ಕಾರ್ಮಿಕರು ಕಮ್ಮಿ ಇದ್ದಾರೆ, ಒಬ್ಬರೇ ಒಬ್ಬರು ಇರೋದು. ಅದರಿಂದ ನಾವು ಇದನ್ನೆಲ್ಲನೂ ಸಂಬಂಧಪಟ್ಟ ಅಧಿಕಾರಿಗಳು ಖುದ್ದು ಧಾವಿಸಿ ಬಂದು ಈ ಏನಿದೆ ಇದೆಲ್ಲ ವ್ಯವಹಾರಗಳು, ಅವ್ಯವಸ್ಥೆಗಳು ಅದನ್ನೆಲ್ಲ ಸರಿ ಮಾಡಬೇಕು ಅಂತ ನಾನು ಈ ಮೂಲಕ ಎಚ್ ಶಿವರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಕೊಡಗು ಜಿಲ್ಲೆ ಉಪಾಧ್ಯಕ್ಷ ರಾಜಶೇಖರ್ ಗೌಡ ಮಾತಾಡ್ತಾ ಇದ್ದೀನಿ.